ನವೀನ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅವ್ರ ಪರವಾಗಿ ನಾವು ಈ ಕಡೆ ಎಲ್ಲ ಹಿರಣ್ಣ ನವೀನ್ ಸರ್ ಪರವಾಗಿ ನಾನು ಇಲ್ಲಿ ಬಂದಿದ್ದೀನಿ. ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಏನೇನೋ ಮಾತಾಡಬೇಕು, ಆದರೆ ನವೀನ್ ಅವರಂಥ ಒಂದು ಗಣ್ಯ ವ್ಯಕ್ತಿಗಳು ಒಂದು 10 ಜನ ಭಾರತದಲ್ಲಿದ್ದರೆ ತಂದೆ ತಾಯಿಗಳು ನೆಮ್ಮದಿಯಾಗಿರ್ತಾರೆ ಮತ್ತು ಅವರಿಗೆ ಒಂದು ಗೌರವ ಸಿಗುತ್ತೆ. ಯಾಕಂದರೆ ಅವರೊಂದು ಒಂದೊಂದು ಮಾತಿನಲ್ಲಿ ಇದ್ದಂಥ ಒಂದು ಅರ್ಥಪೂರ್ಣವಾದ
ಹರಿದಿರುವಂತ ಲಂಗಗಳನ್ನ ಹಾಕೊಂಡು ಬದುಕನ್ನ ಕಟ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತೀನಿ. ಬಹಳ ನೋವಾಗ್ತದೆ. ಹರಿದಿರುವಂತ ರೌಕೆಗಳನ್ನ ಹಾಕೊಳ್ತಾರೆ, ಹರಿದಿರುವಂತ ಸೀರೆಗಳನ್ನ ಹಾಕೊಂಡು ಬದುಕನ್ನ ಕಟ್ತಾರೆ. ಯಾಕೆ ಹರಿದಿರುವಂತ ಸೀರೆಗಳನ್ನ ಹಾಕೊಳ್ತಾರೆ, ಹರಿದಿರುವಂತ ಲಂಗಗಳನ್ನ ಹಾಕೊಳ್ತಾರೆ ಅಂದ್ರೆ, ವಯಸ್ಸಿಗೆ ಬಂದಿದ್ದಾಳೆ ಮಗಳು, ಮಗಳಿಗೆ ಮದುವೆ ಮಾಡಿ ಕಳಿಸ್ಕೊಡ್ಬೇಕಾದ್ರೆ ಅವ್ಳಿಗೆ ಹೊಸ ಬಟ್ಟೆ ಕೊಡಿಸ್ಕೊಡ್ಬೇಕು.
ಸಕ್ಸಸ್ ಆಗುತ್ತೋ ಕೆಟ್ಟದಾಗತ್ತೋ, ಆದರೆ ತಂದೆ ತಾಯಿ ಮನಸ್ಸನ್ನ ಬೇಜಾರು ಮಾಡಿಬಿಟ್ಟು ಆಚೆ ಹೋದರೆ ಯಾವತ್ತೂ ಸಕ್ಸಸ್ ಆಗಲ್ಲ, ಅವನು ಉದ್ಧಾರನೂ ಆಗಲ್ಲ. ಇದು ನಮ್ಮ ಎಕ್ಸ್ಪೀರಿಯನ್ಸ್. ನಾನೇ ಆಗಲಿ, ನನ್ನ ತಮ್ಮ ಸಾಧು ಕೋಕಿಲನೇ ಆಗಲಿ, ವೀಕೆಂಡ್ ವಿತ್ ರಮೇಶ್ ಅವ್ರು ಎಲ್ಲ ಹೇಳಿದ್ದೀವಿ ನಾವು, ಲೈಫು ತಮಾಷೆ ಅಲ್ಲ. ಅದನ್ನು ತಿಳ್ಕೊಂಡು ತುಂಬ thanks sir Naveen sir. ನಿಮ್ಮ ಪ್ರೋಗ್ರಾಮ್ ಇನ್ನೂ ಬೆಳೀಲಿ. ನಮ್ಮ ಅಕಾಡೆಮಿಗೆ ಹೇಳಿ, ಕನ್ನಡ ನಮ್ಮ ಒಂದು ಅಕಾಡೆಮಿ ಇದೆ, ಅದು ಕೇಳಿ ನಿಮಗೆ ಸ್ವಾಗತ ಕೊಡಿ. ಒಂದು ಪ್ರೋಗ್ರಾಮ್ ನಾನೇ ಮಾಡಿಸ್ತೀನಿ. ಓಕೆ, ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.